ಜನಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು ಮುಳಬಾಗಿಲು. ಮಳೆಗಾಲ ಬಂದರೆ ಪ್ರತಿವರ್ಷ ಎದುರಾಗುವುದೋ ಸಮಸ್ಯೆಗಳು ಹಲವು. ಮುಳಬಾಗಿಲು ನಗರಸಭೆ ವ್ಯಾಪ್ತಿಗೆ ಹೊಂದಿಕೊಂಡಿರುವ ವಾರ್ಡ್ ನಂಬರ್ ಇಪ್ಪತ್ತೆರಡಕ್ಕೆ ಸೇರಿರುವ ಮುನೇಶ್ವರ ನಗರದಲ್ಲಿ ಸರ್ವೆ ನಂಬರ್ ನಾನೂರ ಐವತ್ತಾರು ರ ಮೂರು ಎಕರೆ ಮೂವತ್ತು ಗುಂಟೆ ಜಮೀನಿನಲ್ಲಿ ನಿವೇಶನಗಳನ್ನು ನಿರ್ಮಿಸಿಕೊಂಡು ಹತ್ತಾರು ವರ್ಷಗಳಿಂದ ವಾಸಿಸುತ್ತಿರುವ ನಿವಾಸಿಗಳ ಪಾಡು ಹೇಳತೀರದು. ಏಕೆಂದರೆ ಈ ಭಾಗದಲ್ಲಿ ರಾಜಕಾಲುವೆ ಒತ್ತುವರಿಯಾಗಿದ್ದು ಮಳೆ ಬಂದಾಗಲೆಲ್ಲ ಮನೆ ಸುತ್ತಲೂ ನೀರು ತುಂಬಿಕೊಂಡಿದ್ದು ಇಲ್ಲಿನ ನಿವಾಸಿಗಳಿಗೆ ಬಹಳಷ್ಟು ಸಮಸ್ಯೆ ಎದುರಾಗುತ್ತಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಈ ಹಿಂದೆ ತಾಲೂಕು ಆಡಳಿತ ಮತ್ತು ನಗರಸಭೆ ಗಮನಕ್ಕೆ ತಂದಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಜೊತೆಗೆ ಇಲ್ಲಿನ ನಿವಾಸಿಗಳಾದ ಮಹಮ್ಮದ್ ಯುನೀಸ್ ಕಲ್ಲಿಗೆ ಸಂಬಂಧಿಸಿದ ಸಣ್ಣ ಪ್ರಮಾಣದ ಉದ್ಯಮಿಯನ್ನು ನಡೆಸುತ್ತಿದ್ದು, ರಾಜಕಾಲುವೆ ಒತ್ತುವರಿಯಿಂದ ಏಕಾಏಕಿ ಇವರ ಜಾಗದಲ್ಲಿ ಮಳೆನೀರು ನುಗ್ಗಿದ್ದು ಲಕ್ಷಾಂತರ ರೂಪಾಯಿ ನಷ್ಟವಾಗಿದ್ದು, ಯಂತ್ರಗಳು ಸಹ ಹಾಳಾಗಿದ್ದು, ಕಳೆದ ಎರಡು ವರ್ಷಗಳ ಹಿಂದೆ ಸಹ ಇಂತಹದ್ದೇ ಸಮಸ್ಯೆ ಎದುರಾಗಿದ್ದು, ಆಗಲೂ ಸಹ ಲಕ್ಷಾಂತರ ರೂಪಾಯಿ ನಷ್ಟವಾಗಿತ್ತು ಎಂದು ತಮ್ಮ ನೋವನ್ನು ಹಂಚಿಕೊಂಡಿದ್ದು, ಜೊತೆಗೆ ಇಲ್ಲಿ ಬೃಹತ್ ವಿದ್ಯುತ್ ಟ್ರಾನ್ಸ್ಫಾರ್ಮ್ ಇದ್ದು ಇದರಿಂದ ಕರೆಂಟ್ನಿಂದಲೂ ತೊಂದರೆಯಾಗುತ್ತಿದ್ದು ಇದನ್ನು ಸಹ ಸ್ಥಳಾಂತರಿಸಬೇಕೆಂದು ಮನವಿ ಮಾಡಿದರು. ನಗರಕ್ಕೆ ಹೊಂದಿಕೊಂಡಿರುವ ವಿರೂಪಾಕ್ಷಿ ರಸ್ತೆಯಿಂದ ಹಾದು ಹೋಗಿ ನಗರದ ಇಂಗ್ಲು ಕೆರೆಗೆ ಮಳೆನೀರು ಹೋಗುವಂತಹ ರಾಜಕಾಲುವೆ ಒತ್ತುವರಿಯಾಗಿದ್ದು, ಮಳೆ ನೀರು ಅಪಾರ ಪ್ರಮಾಣದಲ್ಲಿ ನಿಲ್ಲಲು ಕಾರಣವಾಗಿದೆ. ಅದೇ ಮಳೆನೀರು ಸರಾಗವಾಗಿ ಹರಿದು ಕೆರೆ ಸೇರಿದರೆ ಇಲ್ಲಿ ಸಮಸ್ಯೆ ಎದುರಾಗದು ಎಂಬುದು ಇಲ್ಲಿನ ನಿವಾಸಿಗಳ ಮಾತು. ಇಲ್ಲಿ ವಾಸಿಸುತ್ತಿರುವ ಎಲ್ಲಾ ಮನೆಗಳಿಗೆ ಎದುರಾಗುತ್ತಿರುವ ಸಮಸ್ಯೆ ಪ್ರತಿವರ್ಷವೂ ಕಾಡುತ್ತಿದ್ದು, ಈ ಹಿಂದೆ ಇಲ್ಲಿನ ನಿವಾಸಿಗಳು ನಗರಸಭೆ ಹಾಗೂ ತಾಲೂಕು ಆಡಳಿತದ ಗಮನಕ್ಕೂ ತಂದಿದ್ದು, ಅಕ್ರಮ ರಾಜಕಾಲುವೆ ಒತ್ತುವರಿದಾರರಿಂದ ತೆರವುಗೊಳಿಸಿ ಸಮಸ್ಯೆಯನ್ನು ಬಗೆಹರಿಸಲು ಇಲ್ಲಿನ ಸ್ಥಳೀಯ ನಿವಾಸಿಗಳಾದ ಸೈಯದ್ ಮುಸ್ತಫಾ, ಬಾಬು, ಬಾಷಾ, ನೂರ್ಜಾನ್, ಅಜ್ಜು, ಶಕೀಲ್, ಅಹ್ಮದ್ ಪಾಷಾ, ಫಾರೂಕ್ ಪಾಷಾ ಸೇರಿದಂತೆ ಹಲವು ಜನರು ತಮ್ಮ ನೋವನ್ನು ತೋಡಿಕೊಂಡಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ತಮ್ಮ ಸಮಸ್ಯೆಗೆ ಪರಿಹಾರ ನೀಡಬೇಕೆಂದು ಮನವಿ ಮಾಡಿದರು.
ಹಾಂ, ಎಲ್ಲ ತುಂಬಿತ್ತು, ಎಲ್ಲ ತುಂಬಿಟ್ಟಿದ್ದಾವೆ.
ಹಾಂ, ಇವಾಗ ಅಲ್ಲಿ ಹಾಂ
ಎಲ್ಲ ಬಾಕ್ಸಲ್ಲಿ ಇತ್ತು, ಕಾಟನ್ ಎಲ್ಲ ತೆಗ್ದಾಗಿ ಹಾಕಿದ್ದೀನಿ.
ಹಾಂ
ಎಲ್ಲ ಮೆಟೀರಿಯಲ್ ಎಲ್ಲ ಬಾಕ್ಸ್ ಎಲ್ಲ ಹೋಗ್ಬಿಟ್ಟಿದ್ದಾವೆ, ಕಾಟನ್ ಬಾಕ್ಸು. ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆ. ಅದು ಅಲ್ಲಿಂದ ಬಂದೋದ್ರಿಂದ ಅಲ್ಲಿ ಪ್ಯಾಕ್ ಮಾಡಿಬಿಟ್ಟಿದ್ದಾನೆ. ಇಲ್ಲಿಂದ ಒಂದೇ ಒಂದು ಕಾಂಪೌಂಡ್ ಮಾಡಿಬಿಟ್ಟಿದ್ದಾನೆ ಅವನು.
ಹಾಂ
ಇದೆ ಸರ್, ಇನ್ನೊಂದು ಸಾರಿ.
ಇನ್ನೊಂದ್ಸತಿ.
ಹಾ, ಇನ್ನೂರು ಎಚ್ ಪಿ ಕರೆಂಟ್ ತಗೊಂಡಿದ್ದಾನೆ. ಈ ಇದಕ್ಕೋಸ್ಕರ ನಮ್ಗೆ ಗ್ರೌಂಡ್ ಆಗ್ತಾ ಇದೆ, ಎಲ್ಲ ತೊಂದರೆ ಆಗ್ತಾ ಇದೆ ನೋಡಿ ಸರ್. ಕರೆಂಟು ಅವ್ರ ಜಾಗದಲ್ಲಿ ಟ್ರಾನ್ಸ್ಫಾರ್ಮ್ ಇಲ್ಲ, ಅಲ್ಲಿ ಟ್ರಾನ್ಸ್ಫರ್ ಹಾಕ್ಬಿಟ್ಟಿದ್ದಾನೆ, ಅಲ್ಲಿ ಟ್ರಾನ್ಸ್ಪೋರ್ಟ್ ಹಾಕ್ಬಿಟ್ಟಿದ್ದಾನೆ. ಅವ್ರ ಜಾಗನಲ್ಲಿ ಯಾರು ಬೇಕು? ಇನ್ನೂರು ಎಚ್ ಪಿ ಕರೆಂಟ್ ತಗೊಂಡಿದ್ದಾನೆ ಸರ್, ಇನ್ನೂರು ಎಚ್ ಪಿ ಕರೆಂಟ್ ತಗೊಂಡಿದ್ದಾನೆ ನೋಡಿ ಸರ್. ನಮ್ ಚಿಕ್ಕ ಮಿಷಿನ್ ಹಾಕೊಂಡು ನಾನು ಏನೋ ಒಂದು ಇದು ಮಾಡ್ತಾ ಇದ್ನು, ಎಲ್ಲ ಲಾಸ್ ಆಗ್ಬಿಟ್ಟು ಗ್ರೌಂಡ್ ಆಗ್ತಿದೆ. ಇನ್ನೂರು ಎಚ್ ಪಿ ಕರೆಂಟ್ ತಗೊಂಡ್ಬಿಟ್ಟಿದ್ದಾನೆ ಅವನು, ಇನ್ನೂರು ಎಚ್ ಪಿ ಕರೆಂಟು. ಇಲ್ಲಿ ನೋಡಿ ನೀರ್ ಬಂದು ಎಲ್ಲ ಐದು ಇಂಚು ಆರು ಇಂಚು ನೀರು ಹೋಗ್ತಾ ಇದ್ನು, ಎಲ್ಲ ಬ್ಲಾಕ್ ಮಾಡ್ಬಿಟ್ಟಿದ್ದಾನೆ. ಆ ಕಡೆಯಿಂದ ಟ್ರಾನ್ಸ್ಫಾರ್ಮ್ ಅಲ್ಲಿ ಹಾಕಿ ಇಲ್ಲಿ ಹಾಕಿ ನಮ್ ಜಾಗನಲ್ಲಿ ಹಾಕಿ ಎಲ್ಲ ಕರೆಂಟ್ ತಗೊಂಡ್ಬಿಟ್ಟಿದ್ದಾನೆ. ಇನ್ನೂರು ಎಚ್ ಪಿ ಕರೆಂಟು ಜಾಸ್ತಿ ತೊಂದರೆ ಆಗ್ತಾ ಇದೆ, ಗ್ರೌಂಡ್ ಆಗ್ತಾ ಇದೆ. ಇಲ್ಲಿವರೆಗೂ ನೀರು ಹೋಗಿದ್ದೆ, ಎಲ್ಲ ತೊಂದರೆ ಆಗ್ತಾ ಇದೆ. ಕೆಲಸ ಅವರು ಏನೋ ಮಾಡ್ಕೊಂಡು ಕೂಲಿ ಅವ್ರಿಗೆ ಅವ್ರಿಗೆ ತೊಂದರೆ ಆಗ್ಬಿಟ್ಟಿದೆ, ಹೋಗ್ಬಿಟ್ಟಿದ್ದಾರೆ. ಎಲ್ಲ ಇದು ಮಾಡ್ತಾ ಇದಾರೆ ಅವನು. ನಮ್ದು ಹೆಸರು ಬಂದು ಯೂನುಸು, ಮುನೇಶ್ವರ ಏರಿಯಾನಲ್ಲಿ ನಾನು ಇರೋದು. ನಮ್ ಜಾಗ ಬಂದು ಸರ್ವೆ ನಂಬರ್ ನಾನ್ನೂರು ಅರವ ಆರರಲ್ಲಿ ನಾನು ಇರೋ ಅರವತ್ತಾರು. ಆ ಸರ್ವೆ ನಂಬರಲ್ಲಿ ನನ್ನ ಜಾಗ ಇದೆ. ನಮಗೆ ರಾಜ್ಕಾಲು ನೀರು ಬಂದು ಬಂದು ಜಾಸ್ತಿ ಲಾಸ್ ಆಗ್ಬಿಟ್ಟಿದೆ. ನಮಗೆ ಇದಕ್ಕೆ ಒಂದು ವರ್ಷ ಮುಂದೆ ಕೂಡ ಅರ್ಜಿ ಕೊಟ್ಟಿದ್ದೀನಿ. ತಹಸೀಲ್ದಾರು ಎಲ್ಲೂ ಬಂದು ಆ ರಾಜ್ ಓಪನ್ ಮಾಡೋ ಹೇಳಿದ್ದಾರೆ.
ಕುರ್ಸ್
ಇದಕ್ಕೆ ಮುಂಚೆ ನಮಗೆ ನಕಾಶಲ್ಲಿ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಇದೆ ರಿಕಾರ್ಡು. ಇದಕ್ಕೂ ಜಾಸ್ತಿ ಟೈಮಲ್ಲಿ ನಮಗೆ ಲಾಸ್ ಹಾಕಿದ್ದಾರೆ. ಇದಕ್ಕೆ ಇದಕ್ಕೆ ವರ್ಷ ಮುಂದೆ ಕೂಡ ಎರಡು ಮೂರು ಲಕ್ಷ ಲಾಸ್ ಆಗಿದೆ. ಈ ಒಂದು ಲಕ್ಷ ಎರಡು ಲಕ್ಷ ಲಾಸ್ ಆಗಿದೆ. ಆ ರಾಜ್ಕಾಲು ಓಪನ್ ಮಾಡೋಕಂತ ಓಪನ್ ಮಾಡ್ತಾ ಇಲ್ವಾ, ಕಾಲು ಸರಿಯಾಗಿ ಅವ್ರು ಇಟ್ಬಿಟ್ಟಿದ್ದಾನೆ.
ಅರ್ಜಿ ಕೊಟ್ಟಿದ್ರೆ ಈಗಾಗಲೇ ಆಫೀಸಲ್ಲಿ?
ಅರ್ಜಿ ಅರ್ಜಿ ಕೊಟ್ಟಿದ್ದೀನಿ, ಇದಕ್ಕೆ ವರ್ಷ ಮುಂದೆ ಅರ್ಜಿ ಕೊಟ್ಟು ಕೊಟ್ಟಿದ್ದೀನಿ.
ಹಾಂ
ತಹಸೀಲ್ದಾರ್ ಬಂದು ಎಲ್ಲ ಸರ್ವೆ ಮಾಡಿದ್ದಾನೆ.
ಹಾಂ
ನನ್ಗೆ ಏನೆಲ್ಲ ಚಾ ಜಾಸ್ತಿ ತೊಂದರೆ ಆಗ್ತಾ ಇದೆ.
ಏನೇನು ನಷ್ಟ ಆಗಿದೆ ನಿಮ್ಗೆ? ಎಷ್ಟು ಲಕ್ಷ ನಷ್ಟ ಆಗಿದೆ?
ಇದಕ್ಕೆ ಮುಂಚೆ ಎರಡು ಎರಡೂವರೆ ಲಕ್ಷ ಆಗಿದೆ, ಈ ಒಂದು ಲಕ್ಷ ಲಕ್ಷ ಲಾಸ್ ಆಗಿದೆ.
ಹಾಂ, ಏನು ಬಿಸ್ನೆಸ್ ಮಾಡ್ತೀರಾ ನೀವು ಇಲ್ಲಿ?
ನಾ ಇಷ್ಟೊಂದು ಬಿಸ್ನೆಸ್ ಮಾಡಿದ್ದೆ.
ಸ್ಟೋನ್ ಬಿಸ್ನೆಸ್ ಮಾಡ್ತೀರಾ? ಎಷ್ಟು ವರ್ಷಗಳಿಂದ ಇಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಾ ಇಲ್ಲಿ?
ನಾನು ಈ ಹತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ.
ಹಾಂ, ಹತ್ತು ವರ್ಷಗಳಿಂದ ಇದೇ ಸಮಸ್ಯೆ ಇದೆ ಹೇಗೆ?
ಈ ಸಮಸ್ಯೆನೇ ಇದೆ,
ಹಾಂ, ರಾಜಕಾಲುವೆ ತೆತ್ತು ತೆರವು ಒತ್ತುವರಿ ಆಗಿದೆ ಇಲ್ಲಿ.
ಒತ್ತುವರಿ ಆಗಿದೆ,
ಹಾಂ, ಇದು ತೆರವುಗೊಳಿಸಿದ್ವಿ ಇಲ್ಲ ಅಂತಂದ್ರೆ ನಿಮ್ಗೆ ತೊಂದರೆ ಆಗ್ತಾ ಇದೆ.
ತೊಂದರೆ ಜಾಸ್ತಿ ಆಗ್ತಾ ಇದ್ದಾರೆ.
ಹ್ಞೂ, ಸಮಸ್ಯೆಯಿಂದ ಅಧಿಕಾರಿಗಳಿಗೆಲ್ಲ ನೀವು ತಿಳಿಸಿದ್ದೀರಾ, ಅರ್ಜಿ ಕೊಟ್ಟಿದ್ದೀರಾ?
ನಮ್ಮ
ಹಾಂ
ಇದಕ್ಕೆ ಮುಂಚೆ ಕೂಡ ಒಂದು ಶೀಟ್ ಮನೆ ಇದೆ, ಅದು ಕೂಡ ಇದು ಆಗ್ಬಿಟ್ಟಿದೆ. ಇದು ಕೆಳಕ್ಕೆ ಬಿಟ್ಬಿಟ್ಟಿದ್ದಾನೆ. ಕೆಲಸ ಅವ್ರು ಇದ್ನು ಅಲ್ಲಿ ಅದು ಅದರಲ್ಲಿ ಅವರು ಹೋಗ್ಬಿಟ್ಟಿದ್ದಾರೆ.
ಹಾಂ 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 ಹಾಂ
ಕೆಲಸ ಕೂಡ ನಿಲ್ಬಿಟ್ಟಿದೆ ಇದಕ್ಕೆ ಮುಂಚೆ.
ಹ್ಞೂ.
ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಮಳೆ ಬಿಟ್ಟು ಎಲ್ಲ ಲಾಸ್ ಆಗ್ಬಿಟ್ಟಿದೆ. ಕಾಟನಲ್ಲಿ ಪಾರ್ಸಲ್ ಮಾಡೋದು ಎಲ್ಲ ಕಾಟನ್ನು ಎಲ್ಲ ಲಾಸ್ ಆಗ್ಬಿಟ್ಟಿದೆ ನಮಗೆ. ನಮ್ಮ ಜಾಗನಲ್ಲಿ ಐದು ಅಡಿ ನೀರು ನಿಲ್ಲಿಸ್ಕೊಂಡೆ ರಾತ್ರಿ ಬ ಜಾಸ್ತಿ ಮಳೆ ಬಂದ್ಬಿಟ್ಟಿದೆ, ಎಲ್ಲ ನೀರು ಜಾಸ್ತಿ ಬಂದ್ಬಿಟ್ಟಿದೆ, ನಮಗೆ ಜಾಸ್ತಿ ಲಾಸ್ ಆಗ್ತಾ ಇದೆ. ಅಂದಾಗ ಇದೇ ಸಮಸ್ಯೆ ಆಗ್ತಾ ಇರೋದು ನಮಗೆ. ಯಾವ ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀನಿ, ಮುನ್ಸಿಪಲಲ್ಲಿ ಅರ್ಜಿ ಕೊಟ್ಟಿದ್ದೀನಿ. ಇದಕ್ಕೆ ಮುಂಚೆ ಬಂದು ಸರ್ವೆ ಮಾಡಿ ಎಲ್ಲ ಮಾಡಿದ್ದಾರೆ.
ಏನು ಮಾಡಿದ್ರು ನಿಮಗೆ ಅನುಕೂಲ ಆಗಿಲ್ಲ.
ನಮಗೆ ಏನು ಅನುಕೂಲ ಆಗಿಲ್ಲ.
ಹ್ಞೂ, ನಿಮ್ಗೆ ಇವಾಗ ಏನು ಬೇಕು?
ನಮಗೆ ಏನಿಲ್ಲ ಸರ್, ನಮಗೆ ಅದಕ್ಕೆ ಎಲ್ಲಿ ರಾಜಕಾಲುವೆ ಇದೆ ಅಲ್ಲಿ ಬಳಿ ಬಿಡಲಿ,
ರಾಜಕಾಲುವೆ ತೆರವು ಮಾಡಬೇಕು.
ರಾಜಕಾಲುವೆ ತಿರುಗಿ ಮಾಡಬೇಕು ಇದೆ ನಮಗೆ.
ಹ್ಞೂ
ರಾಜಕೀಯ ಅನುಕೂಲ ಮಾಡಿಕೊಡಿ. ತಹಸೀಲ್ದಾರು ಸಾಹೇಬ್, ಮುನ್ಸಿಪಲ್ ಕಮಿಷನರ್ ಅವರು ಸಾಹೇಬರು ಎಲ್ಲರೂ ಬಂದು ನಮಗೆ ಇದು ಅನುಕೂಲ ಮಾಡಿಕೊಡಿ. ಜಾಸ್ತಿ ತೊಂದರೆ ಆಗ್ತಾ ಇದೆ ನಮಗೆ, ಜಾಸ್ತಿ ತೊಂದರೆ. ನಮ್ಮ ಕೆಲಸ ಅವ್ರು ಕೂಡ ಕೆಲಸ ಆಗ್ತಾ ಇಲ್ವಾ, ಅಷ್ಟು ತೊಂದರೆ ಇದೆ. ಕರೆಂಟ್ ಗ್ರೌಂಡ್ ಆಗ್ತಾ ಇದೆ. ನಮ್ಮ ಇಲ್ಲಿ ನಮ್ಮ ಜಾಗನಲ್ಲಿ ರಾಜಕಾಲುವೆ ಬರುವಾಗ ಕಂಬೆ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಗ್ರೌಂಡ್ ಆಗ್ತಾ ಇದೆ. ಎಷ್ಟು ಹೇಳ್ತೆ ಕೂಡ ಅವರು ಇದಕ್ಕಾಗ್ತಾ ಇಲ್ವಾ. ತಹಸೀಲ್ದಾರ್ ಬಂದು ಹೇಳಿದ್ದಾರೆ, ಅದು ಕೂಡ ಇದು ಮಾಡ್ತಾ ಇದ್ದಾರೆ. ಎಲ್ಲ ಮನೆಯವರ ಎಲ್ಲ ಅದಕ್ಕೆ ಮುಂಚೆ ನಮ್ಮ ಮೇಲೆ ಅರ್ಜಿ ಕೊಟ್ಟಿದ್ದೆ ನಾನು ಹೋಗಿ, ನಾನು ನಮ್ಮ ರಾಜಕಾಲುವೆ ಎಲ್ಲಿ ಬಡ್ತಾ ಬಿಡ್ತಾ ಬರ್ತಾರೆ ಅಲ್ಲಿ ಬಿಡಲಿ, ನಾನು ಅದು ಹೇಳಿದ್ದೀನಿ.
ಈ ಹಾಂ, ಈಗ ಒಟ್ಟಾರೆ ನಿಮಗೆ ರಾಜಕಾಲುವೆ ತೆರವು ಆಗಬೇಕು, ಅದು ಅನುಕೂಲ ಆಗಬೇಕು.
ತೆರವು ಆಗ್ಬೇಕು ಅಷ್ಟೇ, ಅನುಕೂಲ ಆಗ್ಬೇಕು.
ನಾವು ಮುಳಬಾಗಲು ಮುಳಬಾಗಲಾಗ ವಾಸ ಇರುವವರು. ನಾನ್ನೂರ ಐವತ್ತಾರು ಸರ್ವೆ ನಂಬರು. ಇದು ರಾಜಕಾಲುವೆ ಪಾಲ ಸಂಸ್ಥೆ ಇದೆ ಇದೆ ನಾವು ನಾವು ಪಕ್ಕದಲ್ಲಿನ ವಾಸ ಇರೋದು ಮುನಿಸಿಪಲ್ ನಗರ.
ಯಾವ ಏರಿಯಾ ಸರ್? ಹಾಂ
ನಾವು ಚಿಕ್ಕದು ಒಂದು ಐಸ್ ಫ್ಯಾಕ್ಟ್ರಿ ಮಡಗಿದ್ದೀವಿ.
ಹಾಂ
ಭಾಳ ರೋಡ್ಗೆ ಈ ರಾಜಕಾಲುವೆನಿಂದ ಭಾಳ ತೊಂದರೆ ಆಗಿದೆ. ಮೂರು ವರ್ಷದಿಂದ ನಾವು ಇದುವರೆಗೂ ಕುಳ್ಕೊಳಕ್ ಆಗ್ತಾ ಇಲ್ಲ, ಭಾಳ ತೊಂದರೆ ಇದೆ.
ಹಾಂ
ಇದರಿಂದ ಸರ್ಕಾರಿ ಅವರು ಇದ್ರ ಪತ್ತೆ ಯಾರು ಅನುಕೂಲ ಇದ್ದಾರೋ ಅವರೆಲ್ಲ ಮಾಡಿಕೊಡ್ಬೇಕು ನಮಗೆ.
ಏನು ತೊಂದರೆ ಆಗ್ತಿದೆ ಸರ್ ನಿಮ್ಗೆ ರಾಜಕಾಲುವೆಯಿಂದ?
ಸರ್, ರಾಜಕಾಲುವೆ ನೀರೆಲ್ಲ ತುಂಬೋಗ್ಬಿಡ್ತ ಸರ್.
ಹಾಂ ಹಾಂ ಹಾಂ
ಪಕ್ಕದಲ್ಲಿ ನಾವು ವಾಸ ಇರೋದು ಭಾಳ ತೊಂದರೆ ಆಗತ್ತೆ. ಇದು ಸುಮಾರು ನಾಲ್ಕೈದು ವರ್ಷದಿಂದ ನಾವು ಮತ್ತೆ ಮತ್ತೆ ಹೇಳ್ತಾನೆ ಇದ್ದೀವಿ, ಯಾರು ರೆಸ್ಪಾನ್ಸಬಲ್ ತಗೊಂತ ಇಲ್ಲ.
ಹಾಂ
ಇದ್ರ ಬಗ್ಗೆ ಬಂದು ಧರಣಿ ಮಾಡಬೇಕಂದ್ರೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ನಾವು ಬಂದು ಧರಣಿ ಮಾಡಬೇಕಂದ್ರೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಮಳೆ ಬಂದ್ರೆ ಭಾಳ ತೊಂದರೆ ಆಗತ್ತೆ ಸರ್. ವಿದ್ಯುತ್ ಇದನ್ನು ಗ್ರೌಂಡ್ ಆಗತ್ತೆ. ಇಲ್ಲಿ ಭಾಳ ತೊಂದರೆ ಇದೆ ನಮಗೆ. ಈ ಕಡೆನಿಂದ ಎಲ್ಲ ನೀರು ನುಗ್ಬಿಡ್ತದೆ, ಈ ಕಡೆನಿಂದ ನೀರು ನುಗ್ಬಿಡ್ತದೆ. ಇದು ಬಂದು ನೀವು ವಿಚಾರಣೆ ಮಾಡ್ಬೇಕಂದ್ರೆ ಪದೇ ಪದೇ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಹ್ಞೂ ಹೇಳಿ
ನಾವು ಸ್ವಂತ ಖರ್ಚಿನಿಂದ ಈ ಕಾಲು ಎಲ್ಲ ನಾವು ಸ್ವಂತ ಖರ್ಚಿನ ಮೂರುವರೆ ಲಕ್ಷ ಆಯ್ತು. ಇದೆಲ್ಲ ನಾವು ನೀರೆಲ್ಲ ಒಳಗಡೆ ನಮ್ಮ ಮನೆಗೆ ತುಂಬಿದ್ದ ಇದೆ ಅಂತ ನಾವು ಸ್ವಂತ ಖರ್ಚಿನಿಂದ ನಾವು ಮಾಡ್ಕೊಂಡಿದ್ದೆ ಸರ್. ನಮ್ಗೆ ಬಹಳ ತೊಂದರೆ ಆಗಿದೆ. ಇದು ದಯವಿಟ್ಟು ನಿಮ್ಮ ಸರ್ಕಾರ ಅವರು ನಮ್ಗೆ ಅನುಕೂಲ ನೋಡಿ ಸರ್. ಈ ಕಡೆನಿಂದ ಬಂದು ಇದನ್ನು ನಾವು ಸ್ವಂತ ಪಾಯ ಹಾಕೊಂಡಿದೆ.
ಸರ್, ಹಿಂದೆ ನೋಡ್ಕ ಸರ್,
ಇದ್ರ ಮೇಲಿನಿಂದ ನುಗ್ಬಿಡ್ತಾ ಸರ್, ನೀರೆಲ್ಲ ನುಗ್ಬಿಟ್ಟು ಇದೆಲ್ಲ ಮೂರುವರೆ ಲಕ್ಷ ಆಯ್ತು ಸರ್. ನಾವು ಸ್ವಂತ ಖರ್ಚಿನಿಂದ ನಾವು ಮಾಡ್ಕೊಂಡಿರೋದು ಇದು.
ಇದು ತುಂಬ ನೀರು ತುಂಬೋಗಿತ್ತಾ ರಾತ್ರಿ?
ಇದೆಲ್ಲ ಫುಲ್ ತುಂಬೋಗ್ಬಿಡ್ತದೆ ಸರ್. ಎಲ್ಲ ಫುಲ್ ರೋಡ್ ಗೀಡ್ ಎಲ್ಲ ಜಾಮ್ ಆಗ್ಬಿಡ್ತದೆ ಕಂಪ್ಲೀಟ್ ಆಗಿ.
ಹಾಂ ಹಾಂ.
ಇದು ಹೇಳು ಹೋಗೋದು ಎಲ್ಲಿ.
ಈಗ ಹೋಗ್ಬೇಕಾಗಿತ್ತು ನೋಡಿ ಸರ್. ಇದು ನಾವು ಸ್ವಂತ ಮಾಡ್ಕೊಂಡಿರೋದು. ನೇರ ಸ್ಟ್ರೈಟ್ ಆಗಿ ಹೋಗ್ಬೇಕಾಗಿದ್ದು ನೀರು ಇಲ್ಲಿ ಬಂದು ಸ್ಟಾಪ್ ಆಗುತ್ತೆ. ಬಹಳ ತೊಂದರೆ ಆಗುತ್ತೆ ಸರ್ ನಮ್ಗೆ. ದಯವಿಟ್ಟು ಅನುಕೂಲ ಮಾಡಿ ಕೊಡ್ಬೇಕಂತ ಪ್ರಾರ್ಥನೆ ಮಾಡ್ತೀನಿ.